ಇವರೇನು ಆರ್ಭಟ ಮಾಡ್ತಾ ಇಲ್ಲ, ಹಿಂದೆ ಇದ್ದವ್ರ ಥರ ಆರ್ಭಟ ಮಾಡಿಕೊಂಡು ನಾನು 20,000 30,000 ಕೊಡ್ತೀನಿ ಅಂತೇಳಿ ಅವ್ರ ಜಾಗ ತೋರಿಸ್ಬಿಡಲಿ, ನಾನು ಇವತ್ತಿಂದನೇ ರಾಜಕೀಯ ನಿವೃತ್ತಿ ತಗೊತೇನೆ. ಇವತ್ತು ನಾನು ಓಪನ್ ಆಗಿ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ನೀವು ಎಲ್ಲಿ ಸೈಟನ್ನು ಗುರುತಿಸಿದ್ದೀರಾ, ಎಲ್ಲಿ ಲೇಔಟ್ ಮಾಡಿದ್ದೀರಾ? 10 ವರ್ಷಗಳ ಕಾಲ ಜನರಿಗೆ ಮಂಕುಬೂದಿ ಎರಚಿ ಮತ ಪಡೆಯೋದಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೊಂಡ್ರು. ಬಟ್ ಇವತ್ತು ಹೇಳಕ್ಕೆ ಬಯಸ್ತೇನೆ ನಾನು, ನೀವೆಲ್ಲ ಮಾಡಿರೋದೆಲ್ಲ ಟೋಟಲಾಗಿ ಬೋಗಸ್ಸು, ಹಕ್ಕುಪತ್ರಗಳೇ ಬೋಗಸ್ಸು. 100ಕ್ಕೆ 100 ಮಾನ್ಯ ಪ್ರದೀಪ್ ಈಶ್ವರ್ ಅವರು ನಿಮಗೆ ಸೈಟ್ ಹಂಚಿಕೆ ಮಾಡೋದಕ್ಕೆ ಅವರ ಶ್ರಮ ಏನು ಅಂತ ನಿಮ್ಗೆ ಹಕ್ಕುಪತ್ರ ನಕಲಿ ಎಲ್ಲ ಒರಿಜಿನಲ್ ಕೊಟ್ಟಾಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಬಟ್ ಆದರೆ ಹಿಂದೆ ಕೊಟ್ಟಂತಹ ನಕಲಿ ಹಕ್ಕುಪತ್ರಗಳು ಮತ್ತೊಮ್ಮೆ ಆಗಬಾರ್ದು. ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಖಾಲಿ ನಿವೇಶನಗಳ ಒಂದು ಹಂಚಿಕೆ ವಿಚಾರ ಬಂದಾಗ ಹಲವಾರು ಗೊಂದಲದ ಒಂದು ಹೇಳಿಕೆಗಳು ಜನಪ್ರತಿನಿಧಿಗಳಿಂದ ಬರ್ತಾ ಇದೆ. ಇದೀಗ ಮತ್ತೆ ಏನು ಖಾಲಿ ನಿವೇಶನಗಳ ಒಂದು ಹಂಚಿಕೆ ವಿಚಾರ ಮತ್ತೆ ಮುನ್ನೆಲೆಗೆ ಬಂದಿದೆ. ಯಾಕೆ ಈ ಗೊಂದಲ ಆಗ್ತಾ ಇದೆ? ನಿವೇಶನಗಳು ಹಂಗಾದರೆ ಎಲ್ಲೇ ಆಗಲಿ ಜಾಗ ಇಲ್ವಾ, ಇಲ್ಲ ಜಾಗ ಇದ್ದು ಕೊಡ್ತಾ ಇಲ್ವಾ? ಇವತ್ತು ಇದನ್ನೆಲ್ಲ ಕೂಲಂಕುಷವಾಗಿ ಇವತ್ತು ಹೇಳಬೇಕಂದ್ರೆ ಪ್ರದೀಪ್ ಈಶ್ವರ್ ಅವರು ಅತಿ ಮುಖ್ಯವಾಗಿ ಶಾಸಕರಾದ ಮೇಲೆ ಬಡ ಜನರಿಗೆ ನಿವೇಶನಗಳನ್ನು ಕೊಡಬೇಕು ಅಂಥೇಳಿ ಅವರ ಒಂದು ಮಹದಾಸೆ ಆಗಿದೆ. ಆದರೆ ಹಿಂದೆ ಏನು ಜನಪ್ರತಿನಿಧಿಗಳಿದ್ದರು, ನಾವು 20,000 22,000 ಸೈಟನ್ನು ಈ ಕ್ಷೇತ್ರದ ಜನತೆ ಕೊಟ್ಟಿದ್ವಿ ಅಂಥೇಳಿ ನಿಜವಾಗ್ಲೂ ಇದು ಒಂದು ದುರದೃಷ್ಟಕರ ಒಂದು ವಿಷಯ. ಯಾಕಂದರೆ ಒಂದು ಸೈಟನ್ನು ಒಬ್ಬ ಬಡವರಿಗೆ ಕೊಡಬೇಕು ಅಂದರೆ ಮೊದಲಿಗೆ RTCಯನ್ನು ತಗೊಂಡು ಅದನ್ನು ತಹಶೀಲ್ದಾರು, AC ರಿಪೋರ್ಟುಗಳು, RI, secretary ರಿಪೋರ್ಟ್ಗಳಾಕಿ ಅಲ್ಲಿಂದ ಜಿಲ್ಲಾಧಿಕಾರಿಗಳು ಹೋಗಬೇಕು. ಯಾವ ಸರ್ವೆ ನಂಬರಲ್ಲಿ ಯಾವ ಗ್ರಾಮದಲ್ಲಿ ಸರ್ಕಾರಿ ಜಾಗ ಇದೆ, ಅದನ್ನು ಬಡವರಿಗೆ ಖಾಲಿ ನಿವೇಶನಗಳು ಬೇಕು ಅಂಥೇಳಿ ಪಂಚಾಯತಿಯಲ್ಲಿ ಒಂದು ರೆಗ್ಯುಲೇಷನ್ ಮಾಡ್ತಾರೆ. ಇವಾಗ ನಗರಸಭೆ ಆದರೆ ನಗರಸಭೆಯಲ್ಲಿ ಮಾಡ್ತಾರೆ. ನಗರಸಭೆಯಲ್ಲಿ ಇಷ್ಟೊಂದು ಫಲಾನುಭವಿಗಳಿದ್ದಾರೆ, ಇಂಥವರಿಗೆಲ್ಲ ಖಾಲಿ ನಿವೇಶನಗಳು ಬೇಕು, ಬಡವರಿದ್ದಾರೆ ಅಂಥೇಳಿ. ಬಟ್ ಈ ಕೆಲಸ ಆಗಲಿಲ್ಲ. 10 ವರ್ಷಗಳ ಕಾಲ ಇವತ್ತು ಹಿಂದೆ ಇವಾಗ ಏನು ಸಂಸದರಾಗಿದ್ದಾರೆ, 10 ವರ್ಷಗಳ ಕಾಲ ಅವರು ಶಾಸಕರಾಗಿದ್ದರು, ಮಂತ್ರಿಗಳಾಗಿ ಕೆಲಸ ಮಾಡಿದ್ರು. ಬಟ್ ಚುನಾವಣೆ ಬಂದ ಸಂದರ್ಭದಲ್ಲಿ ಮಾತ್ರ ಇವತ್ತು ಏನು ಬಡವರಿಗೆ ನಿವೇಶನ ಕೊಡಬೇಕು ಅಂಥೇಳಿ ಅತಿ ಮುಖ್ಯವಾಗಿ ನಗರ ಪ್ರದೇಶದಲ್ಲಿ ಕೊಡ್ತೀನಿ ಅಂಥೇಳಿ ಪ್ರತಿಯೊಂದು ಚುನಾವಣೆಗೂ ನಿವೇಶನಗಳ ಒಂದು ಖಾಲಿ ನಿವೇಶನಗಳನ್ನ ಇದನ್ನೇ ಒಂದು ಅಜೆಂಡಾ ಆಗಿ ಇಟ್ಕೊಂಡು ಜನರಿಗೆ ಆ ನಿವೇಶನಗಳು ಕೊಡ್ತೀನಿ ಅಂಥೇಳಿ ಮರಳು ಮಾಡ್ತಾ ಮತವನ್ನು ಪಡೆಯೋಕ್ಕೆ ಮುಂದಾಗ್ತಾಯಿದ್ರು. ಬಟ್ ವಾಸ್ತವಾಂಶ ಅದಲ್ಲ.
ಖಾಲಿ ಜಾಗ ಇದ್ದರೆ ಇಷ್ಟೆಲ್ಲ ಪ್ರೋಸೆಸ್ ಆಗಬೇಕು. Secretary, RI, tahsildar, DC ಇವರೆಲ್ಲ ಇದೆಲ್ಲ ಆದಮೇಲೆ ಪ್ಲ್ಯಾನಿಂಗ್ ಹೋಗಿ ಖಾಲಿ ಜಾಗ ಎಲ್ಲಿರುತ್ತೆ ಅವ್ರ ಪ್ಲ್ಯಾನ್ಗೆ ಹೋಗಿ ಸರ್ವೆ ಮಾಡಿ ಖಾಲಿ ಜಾಗವನ್ನು ಗುರುತಿಸಿ ಸೈಟ್ಗಳನ್ನು ಡಿವೈಡ್ ಮಾಡಬೇಕು. ಸೈಟ್ಗಳನ್ನ ಎಲ್ಲಿ ಯಾವ್ದು ಲೇಔಟ್ ಇರುತ್ತೆ ಅದನ್ನು ಒಂದು ನೀಲನಕ್ಷೆ ತಯಾರು ಮಾಡಿ ಚೆಕ್ ಬಂದಿ ಗುರುತಿಸಿ ಸೈಟ್ ನಂಬರ್ 1, 2, 3 ಅಂತೇಳಿ ಹಾಕ್ಕೊಡ್ಬೇಕು. ಇಷ್ಟೆಲ್ಲ ಪ್ರೋಸೆಸ್ ಆಗಲಿಲ್ಲ. ಇವತ್ತು ನಾನು ಓಪನ್ ಆಗಿ ಅವ್ರಿಗೆ ಚಾಲೆಂಜ್ ಮಾಡ್ತೀನಿ, ನೀವು ಎಲ್ಲಿ ಸೈಟನ್ನು ಗುರುತಿಸಿದ್ದೀರಾ, ಎಲ್ಲಿ ಲೇಔಟ್ ಮಾಡಿದ್ದೀರಾ, ಲೇಔಟ್ ಆದಮೇಲೆ ಕೊಡೋಕ್ಕೆ ಬರೋದು. ಇವತ್ತು ಹಕ್ಕುಪತ್ರ ಕೊಡಬೇಕಂದ್ರೆ ಮೊದಲಿಗೆ ಅದು ಲೇಔಟ್ ಮಾಡಿ, ಲೇಔಟ್ ಆದಮೇಲೆ ಹಕ್ಕುಪತ್ರ ಸರ್ಕಾರದಿಂದ ಏನು ವಸತಿ ನಿಗಮ ಇದೆ ಅದರಿಂದ ಮತ್ತೆ ಮಂಜೂರಾಗುತ್ತೆ. ಆಮೇಲೆ ಪ್ರೋಸೆಸ್ಸು ಫಲಾನುಭವಿಗಳು ಯಾರ್ಯಾರು ಇರ್ತಾರೆ ಅವರಿಗೆಲ್ಲ ಹಂಚಿಕೆ ಮಾಡಬೇಕಾಗಿತ್ತು. ಇದೆಲ್ಲ ಆಗಲಿಲ್ಲ. ಬಟ್ ಚುನಾವಣಾ ಸಂದರ್ಭದಲ್ಲಿ ಮಾತ್ರ 10 ವರ್ಷಗಳ ಕಾಲ ಜನರಿಗೆ ಮಂಕುಬೂದಿ ಎರಚಿ ಮತ ಪಡೆಯೋದಕ್ಕೆ ಮಾತ್ರ ಇದನ್ನು ಉಪಯೋಗಿಸ್ಕೊಂಡ್ರು. ಇವತ್ತು ಬಡ ಜನರಿಗೆ ಖಾಲಿ ಸೈಟ್ ಕೊಡಬೇಕಂದ್ರೆ 10 ವರ್ಷಗಳು ಬೇಕಾ? ಇದೆಲ್ಲ ನಾವು ಯೋಚನೆ ಮಾಡಬೇಕು. ಪಾಪ ಜನ ಕೊಡ್ತೀವಂದರೆ ಆಸೆ. ಇವಾಗ ಸುಮಾರು ಜನ ನಿವೇಶನಗಳಿಲ್ಲದೆ ಇರೋರು ಇದ್ದಾರೆ. ಇವಾಗ ಮೊನ್ನೆ ಶಾಸಕರು ಅದನ್ನೇ ಎತ್ಕೊಂಡು ಕೈಗೆ ಎತ್ಕೊಂಡಿರೋದು. ಇವರೇನು ಆರ್ಭಾಟ ಮಾಡ್ತಾಯಿಲ್ಲ. ಹಿಂದೆ ಇದ್ದವ್ರ ಥರ ಆರ್ಭಾಟ ಮಾಡಿಕೊಂಡು ನಾನು 20,000 30,000 ಕೊಡ್ತೀನಿ ಅಂಥೇಳಿ. ನಗರ ಪ್ರದೇಶಕ್ಕೆ ಇವತ್ತು ಯಾರ್ಯಾರು ತೀರಾ ಬಡವರಿದ್ದಾರೆ, ಯಾರ್ಯಾರಿಗೆ ಸೈಟ್ ಅವಶ್ಯಕತೆ ಇದೆ, ಅದನ್ನೆಲ್ಲ ಈಗಾಗಲೇ ಅಧಿಕಾರಿಗಳ ಜೊತೆ ಸುಮಾರು 2-3 ಸಾರಿ ಚರ್ಚೆ ಮಾಡಿ ADL ಅವ್ರಿಗೆ ಹೇಳಿ ಎಲ್ಲೆಲ್ಲಿ ಖಾಲಿ ಜಾಗ ಇದೆ ಅದನ್ನೆಲ್ಲ ಗುರುತಿಸಿ ಇವತ್ತು ಅವ್ರಿಗೆ ಏನು ಬೇಕು ಅಂಥೇಳಿ ಆ ಸೈಟ್ಗಳಿಗೆ ಪೂರ್ಣ ಪ್ರಮಾಣದಲ್ಲಿ ಅವ್ರಿಗೆ ಮುಂದೆ ಯಾವುದೇ ತೊಂದರೆ ಆಗಬಾರ್ದು, ಹಕ್ಕುಪತ್ರ ಬರೋವರೆಗೂ ಏನೇನು ಸರ್ಕಾರದ ನಿಯಮಗಳಿರ್ತವೆ ಆ ನಿಯಮಗಳ ಪ್ರಕಾರ ಮಾಡೋಕ್ಕೆ ಇವತ್ತು ಹೊರಟಿದ್ದಾರೆ. ಇನ್ನೂ ಒಂದು 6 ತಿಂಗಳಾಗ್ಬೋದು, ನನಗೆ ಗೊತ್ತಿದ್ದಂಗೆ ಇನ್ನೂ 6 ತಿಂಗಳು 7 ತಿಂಗಳು ಆಗಲಿ. ಜನ ಇವತ್ತೇ ಕೊಡಿ ಅಂತೇಳಿ ಇದು ಮಾಡಲ್ಲ. ಬಟ್ ಆದರೆ ಹಿಂದೆ ಕೊಟ್ಟಂತಹ ನಕಲಿ ಹಕ್ಕುಪತ್ರಗಳು ಮತ್ತೊಮ್ಮೆ ಆಗಬಾರ್ದು ಅಂಥೇಳಿ ಇವತ್ತು ಮಾನ್ಯ ಶಾಸಕರು ಅದನ್ನು ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಇವ್ರು ಹೇಳ್ಬೋದು, ಮೊನ್ನೆ ಯಾವುದೋ ಒಂದು ಸ್ಟೇಟ್ಮೆಂಟಲ್ಲಿ ನೋಡಿದೆ, ಈಗಿನ ಜನಪ್ರತಿನಿಧಿಗಳಿಗೆ ಕಾಳಜಿ ಇಲ್ಲ ಸೈಟ್ ಕೊಡೋಕ್ಕೆ ಅಂಥೇಳಿ ನೋಡಿದೆ ನಾನು ನಗರಸಭೆಯಲ್ಲಿ ಕೂತ್ಕೊಂಡು. ಪಾಪ ಬರೀ ಸೈಟ್ಗಳನ್ನೇ ಮೈಂಡಲ್ಲಿ ಇಟ್ಕೊಂಡು ಬಂದಾಗಿದ್ದಾರೆ ಅಲ್ಲಿಗೆ. ಬಟ್ ಇವತ್ತು ಹೇಳಕ್ಕೆ ಬಯಸ್ತೇನೆ ನಾನು, ನೀವೆಲ್ಲ ಮಾಡಿರೋದೆಲ್ಲ ಟೋಟಲಾಗಿ ಬೋಗಸ್ಸು, ಹಕ್ಕುಪತ್ರಗಳೇ ಬೋಗಸ್ಸು. ಚಿಕ್ಕಬಳ್ಳಾಪುರ ಜನತೆಗೆ ನಾನು ಮನವಿ ಮಾಡ್ತೇನೆ, ದಯವಿಟ್ಟು ಈ ವಿಚಾರದಲ್ಲಿ ನೀವು ಗೊಂದಲಕ್ಕೀಡಾಗಬೇಡಿ. 100ಕ್ಕೆ 100 ಮಾನ್ಯ ಪ್ರದೀಪ್ ಈಶ್ವರ್ ಶಾಸಕರು ನಿಮಗೆ ಸೈಟ್ ಹಂಚಿಕೆ ಮಾಡೋದಕ್ಕೆ ಅವರ ಶ್ರಮ ಏನು ಅಂತ ನಿಮ್ಗೆ ಹಕ್ಕುಪತ್ರ ನಕಲಿ ಎಲ್ಲ ಒರಿಜಿನಲ್ ಕೊಟ್ಟಾಗುತ್ತಲ್ಲ, ಅವಾಗ ಗೊತ್ತಾಗುತ್ತೆ. ಮತ್ತು ಅದ್ರ ಜೊತೆಗೆ ಇವತ್ತು 2,500, ಕನಿಷ್ಠ 2,000ರಿಂದ 2,500 ಮನೆಗಳನ್ನು ಮಂಜೂರು ಮಾಡಬೇಕು ಅಂತೇಳಿ ಈಗಾಗಲೇ ವಸತಿ ಸಚಿವರು ಕೂಡ ಅವರು ಒಂದು ಮನವಿಯನ್ನು ಕೊಟ್ಟಿದ್ದಾರೆ. ಅವರು ಸಹ ಅಧಿವೇಶನ ಆದಮೇಲೆ ಅದರ ಬಗ್ಗೆ ಪರಿಶೀಲನೆ ಮಾಡಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಾಧ್ಯನೂ ಕೊಡೋಕ್ಕೆ ಅವರು ಒಪ್ಪಿಗೆಯನ್ನು ಕೊಟ್ಟಿದ್ದಾರೆ ಅಂತೇಳಿ ಮಾನ್ಯ ಶಾಸಕರು ನಿನ್ನೆಯೂ ಸಹ ಇವತ್ತು ಹೇಳಿದ್ದಾರೆ. ಹಾಗಾಗಿ ಯಾರೇ ಆಗಲಿ ವಾಸ್ತವಾಂಶ ಏನಿದ್ದರೆ ದಯವಿಟ್ಟು ಅಷ್ಟು ಮಾತ್ರ ಹೇಳಿ. ನೀವು ಜಾಗ ಗುರುತಿಸಿಲ್ಲ, ಸುಮ್ಮನೆ ಸರ್ವೆ ನಂಬರ್ಗಳು ತೊಗೊಂಬಿಟ್ಟು ಇಂಥ ಸರ್ವೆ ನಂಬರಲ್ಲಿ ಸೈಟ್ ಕೊಡ್ತೀವಿ ಅಂತೇಳಿ ನೀವು DC conversion ಆಗ್ತೀರಾ, ನೀವು ಪ್ರೈವೇಟವರೇ ಕನ್ವರ್ಷನ್ ಮಾಡಬೇಕಂತಿಲ್ಲ. ಅತಿ ಮುಖ್ಯವಾಗಿ ಸರ್ಕಾರದಿಂದ ಕೊಡೋದು ಎಲ್ಲ ರಿಪೋರ್ಟ್ಗಳು ಹೋಗಬೇಕು, ಸೆಕ್ರೆಟ್ರಿಯಿಂದ ಜಿಲ್ಲಾಧಿಕಾರಿಗಳವರೆಗೂ ಹೋಗಬೇಕದು. ಬರೀ DC ಅವ್ರ ಹತ್ರ ಒಂದು ಯಾವುದೋ ಒಂದು ಪತ್ರ ತೊಗೊಂಬಿಟ್ಟು ನಿಗಮಕ್ಕೆ ಕಳಿಸ್ಬಿಟ್ಟು ಬೋಗಸ್ ಹಕ್ಕುಪತ್ರ ಕೊಟ್ಬಿಟ್ರೆ, ಈಗಾಗಲೇ ಅದು ಬೋಗಸ್ ಅಂತೇಳಿ ನಿಗಮದಿಂದ ಸಹ ಕೊಟ್ಟಿದ್ದಾರೆ. ಈಗಾಗಲೇ ಪಟ್ಟಿಯೆಲ್ಲ ಇದೆ. ಆ ಪಟ್ಟಿ ಇವಾಗ ಏನು ನೀವು ಕೊಟ್ಟಿದ್ದೀರಿ, ಆ ಪಟ್ಟಿ ನಗರಸಭೆಯಲ್ಲಿ ಇಲ್ಲ ಬೇರೆ ಬೇರೆ ಪಂಚಾಯತ್ಗಳು ಏನಿದೆ ಆ ಪಟ್ಟಿ ಅವ್ರಿಗೆ ಯಾರಿಗೂ ಅನ್ಯಾಯ ಆಗಲ್ಲ. 100ಕ್ಕೆ 100 ಮಾನ್ಯ ಶಾಸಕರು ನಿಮಗೆ ನಿವೇಶನಗಳು ಕೊಟ್ಟೇ ಕೊಡ್ತಾರೆ. ಆದರೆ ಬೋಗಸ್ ಕೊಡಲ್ಲ, ಅವ್ರು ಚುನಾವಣೆ ಗಿಮಿಕ್ಗೋಸ್ಕರ ಕೊಡಲ್ಲ. ಗಿಮಿಕ್ ಮಾಡಿ ಚುನಾವಣೆ ಸಂದರ್ಭ ಓಟ್ ಹಾಕಿಸ್ಕೊಂಡು 10 ವರ್ಷಗಳ ಕಾಲ ಕಾಲ ಹಾಕಿದ್ರಲ್ಲ, ಆ ರೀತಿ ನಿಮ್ಗೆ ಮಾಡೋಕ್ಕೋಗಲ್ಲ. ಅವರಿಗೆ ಬೇರೆಯವ್ರ ರೀತಿ ನಕಲಿ ಕೊಟ್ಬಿಟ್ಟು ಕೊಟ್ಟಿದ್ದೀವಿ ಅಂತೇಳಿ ಯಾಮಾರಿಸೋದು ಅವ್ರಿಗಿಲ್ಲ. ಅವ್ರು 10 ಲಕ್ಷ ಕೆಲಸ ಅಂದರೆ 10 ಲಕ್ಷನೇ ಅಂತ ಹೇಳ್ತಾರೆ, ಕೋಟಿ ತಂದರೆ ಕೋಟಿ ಅಂತ ಹೇಳ್ತಾರೆ. ಬರೀ ಪೇಪರಲ್ಲಿ ಹೇಳ್ಬಿಟ್ಟು ಮಾತಲ್ಲಿ ಹೇಳ್ಬಿಟ್ಟು ನ್ಯೂಸ್ ಆಗಲಿ ಅಂತೇಳಿ ಅವರು ಆಡಂಬರ ಮಾಡುವಂಥ ಒಬ್ಬ ಶಾಸಕರಲ್ಲ. ಕೋಟಿ ಕೆಲಸ ಮಾಡಿದ್ರೆ ಕೋಟಿನೇ ಅಂತ ಹೇಳ್ತಾರೆ. ಇದನ್ನು ನಾವು ಮನಗಾಣಬೇಕು. ಮುಂದಿನ ದಿನಗಳಲ್ಲಿ ನಾನು ಇವತ್ತು ಏನು ಫಲಾನುಭವಿಗಳಿದ್ದೀರಾ ನಿಮಗೆಲ್ರಿಗೂ ಒಳ್ಳೆಯದಾಗುತ್ತೆ. ಮಾನ್ಯ ಶಾಸಕರು ಈ ಒಂದು ವಿಚಾರದಲ್ಲಿ ಸೀರಿಯಸ್ ಆಗಿ ತಗೊಂಡಿದ್ದಾರೆ. ಬಟ್ ಜನರಿಗೆ ಮಾಹಿತಿ ಹೋಗ್ತಾ ಇಲ್ಲ ಅಷ್ಟೇ, ಶಾಸಕರು ಏನು ಕೆಲಸ ಮಾಡ್ತಾಯಿದ್ದಾರೆ ಅಂತೇಳಿ ಒಂದು ಮಾಹಿತಿ ಬರದೇ ಇರ್ಬೋದು. ಇನ್ನು 6ರಿಂದ 7 ತಿಂಗಳಲ್ಲಿ ಈ ಮಾಹಿತಿ ಏನು ಅಂತ ನಿಮಗೂ ಗೊತ್ತಾಗುತ್ತೆ. 100ಕ್ಕೆ 100 ಒಂದು ವರ್ಷದಲ್ಲಿ, ನೆಕ್ಸ್ಟು ಒಂದು ಮುಂದಿನ ಒಂದು ವರ್ಷದಲ್ಲಿ 100ಕ್ಕೆ 100 ನಿಮಗೆ ಯಾರ್ಯಾರು ಬಡವರಿದ್ದಾರೆ ಅವರಿಗೆಲ್ಲ ನಿವೇಶನದ ಹಕ್ಕುಪತ್ರಗಳು ಬಂದೇ ಬರ್ತವೆ ಅಂತೇಳಿ ಈ ಮೂಲಕ ಇವತ್ತು ನಾನು ಘಂಟಾಘೋಷವಾಗಿ ಹೇಳ್ತೇನೆ. ಬೇಕಾದರೆ ಒಂದು ದಿವಸ ಸಂಪೂರ್ಣ ಯಾರ್ಯಾರು ಇವತ್ತು ಹಕ್ಕುಪತ್ರಗಳು ತೊಗೊಂಡಿದ್ದೀರಾ, ನಗರಸಭೆ ಬಳಿ ಹೋಗಿ ಅಧ್ಯಕ್ಷರಿರ್ತಾರೆ, ಕಮಿಷನರ್ ಇರ್ತಾರೆ, ನಮ್ಗೆ ಹಕ್ಕುಪತ್ರ ಇಂಥ ಸರ್ವೆ ನಂಬರಲ್ಲಿ ಕೊಟ್ಟಿದ್ದೀರಾ, ಇಂಥ ಗ್ರಾಮದಲ್ಲಿ ಕೊಟ್ಟಿದ್ದೀರಾ, ಇದನ್ನು ದಯವಿಟ್ಟು ನಮಗೆ ಜಾಗ ತೋರಿಸಿ ಅಂತೇಳಿ ಅವ್ರ ಜಾಗ ತೋರಿಸ್ಬಿಡಲಿ. ನಾನು ಇವತ್ತಿಂದನೇ ರಾಜಕೀಯ ನಿವೃತ್ತಿ ತಗೊತೇನೆ.
ಇದು ಚಾಲೆಂಜ್, ಇದು ಇವತ್ತು ಚಾಲೆಂಜಾಗಿ ಹೇಳ್ತೀನಿ ನಾನು. ಯಾಕಂದರೆ ಬಡ ಜನರಿಗೆ ಕೊಟ್ಟರೆ ಏನೋ ಒಂದು ಆಸೆ, ಪಾಪ ಒಂದು ಮನೆ ಕಟ್ಕೊಳ್ಳೋಣ ಅಂಥೇಳಿ, ಅಂಥವ್ರಿಗೆಲ್ಲ ನಾವು ಯಾಮಾರಿಸೋದು ಇದು ನಿಜವಾಗ್ಲೂ ತಪ್ಪಾಗುತ್ತೆ. ಇದೊಂಥರ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಸರ್. ಯಾಕಂದರೆ ಈ ನಿವೇಶನ ಅಂದರೆ ಒಂಥರ ಚುನಾವಣಾ ಸಂದರ್ಭದಲ್ಲಿ ಈ ವೋಟ್ ಬ್ಯಾಂಕ್ ಬಿಸ್ನೆಸ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇದೆಲ್ಲ ಹೋಗಬೇಕು. ವಾಸ್ತವಾಂಶ ಏನಿದ್ರೆ ಅದು. ಈಗ ಹಲವಾರು ಸರ್ವೆ ನಂಬರ್ಗಳಲ್ಲಿ ರೈತರಿದ್ದಾರೆ ಈಗಲೂ ಏನು ಉಳುಮೆ ಮಾಡಿಕೊಂಡು, ಅಂಥ ಸರ್ವೆ ನಂಬರ್ಗಳಲ್ಲಿ 53 ಅರ್ಜಿ ಹಾಕ್ಕೊಂಡಿರೋರು ಅದರಲ್ಲಿ ಕೂಡ ಏನು ನಿವೇಶನ ಅಂತೇಳಿ ಇದು ಮಾಡಿಬಿಟ್ಟಿದ್ದಾರೆ. ಇದು ಒಂಥರ ಗೊಂದಲದ ಗೂಡಾಗಿದೆ ಟೋಟಲ್. ಒಟ್ಟಾರೆ ಹೇಳ್ಬೇಕಂದ್ರೆ ಇದೊಂದು ಗೊಂದಲದ ಗೂಡು. ಇದೊಂದು ದೊಡ್ಡ ಒಂದು ಏನು ಜನಪ್ರತಿನಿಧಿಗಳು ಮಾಡಿಯೋ ಒಂದು ವೋಟ್ ಬ್ಯಾಂಕ್ ಮಾಫಿಯಾ ರೀತಿ ಆಗಿದೆ. ಈ ಥರ ಆಗೋದು ಬೇಡ. ಎಲ್ಲ ಜನರಿಗೂ ಮುಂದಿನ ದಿನಗಳಲ್ಲಿ ಒಳ್ಳೆಯದಾಗುತ್ತೆ. ಮಾನ್ಯ ಶಾಸಕರು ಆ ಒಂದು ನಿಟ್ಟಿನಲ್ಲಿ ಕಾರ್ಯೋನ್ಮುಖರಿದ್ದಾರೆ. ಶಾಸಕರ ಕೆಲಸ ಏನು ಅಂತೇಳಿ ನಿಮಗೆ ಮುಂದಿನ ದಿನಗಳಲ್ಲಿ ಒಂದು ವರ್ಷದಲ್ಲಿ 100ಕ್ಕೆ 100 ಕೊಡ್ತಾರೆ. ಯಾವುದೇ ಜನಪ್ರತಿನಿಧಿ ನೀವು ಬೇರೆ ಏನು ಹೇಳಿದ್ರು ಸಾರ್ವಜನಿಕರು ಕ್ಯೂ ಕೊಡಬೇಡಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ನಾನು ಮನವಿ ಮಾಡ್ತೇನೆ.